ಸಾವಿರ ರೂಪಾಯಿ ಡೀಲಿಗೆ ಬೇರೆ ಒಪ್ಕೊಂಬಿಟ್ಟಿನಿ. ಇದೆಲ್ಲೇ ದೊಡ್ಡ ಡೀಲ್ ಐತಿ. ನಮ್ಮ ಗಜ ದೋಸ್ತಗಾರ ಫೋನ್ ಹಚ್ಚಕ ಹಚ್ಚಂತಡಿ.
ಹೆಣ್ಣು ಹುಡ್ಕ ಯಮಮ್ಮನ ಮಗ ಫೋನ್ ಹಚ್ಚಕೈತೇನಂದ್ರ ಏನಾರ ಡೀಲ್ ಇರ್ತೈತಿ, ಕೇಳೇ ಬಿಡಂತಡಿ. ಹಲೋ,
ಹಲೋ ಗಜ, ಎಲ್ಲಿದಿಲೇ ದೋಸ್ತ?
ಇಲ್ಲೇ ಮಕ್ಕಂದೇನ್ಲೇ?
ಲೇ ಸಾವಿರ ರೂಪಾಯಿ ಡೀಲ್ ಹಿಡ್ದೀನಿ, ಎಲ್ಲಿದಿಲಿ? ಈ ಡೀಲ್ ಮಿಸ್ ಮಾಡೋದು ಬೇಡ ಲೇ, ಬಂಪರ್ ಲಾಟ್ರಿ ಇದು.
ಸಾವಿರ ರೂಪಾಯಿ ಡೀಲ ನನಗೆ ಅಂಕಂದ್ರೆ ಏಳ್ನೂರು ನೋಡ.
ಲೇ ಡೀಲ್ ಹಿಡ್ದಿರೋದ ನಾನು, ನನಗೆ ಮುನ್ನೂರು ನಿನಗೆ ಏಳ್ನೂರು ಅಂದ್ರೆ ಏನಲ್ಲಿ?
ಏಳ್ನೂರು ಕೊಟ್ರ ಬರ್ತಮ್ಮ, ಇಲ್ಲದ್ರ ಬರೋದಿಲ್ಲ. ಯಾಕಂದ್ರೆ ನಾನು ಆಳು ಸ್ವಲ್ಪ ವಜ್ಜೆ ಇದ್ದೀನಿ, ಭಾಳ ಅವಘಡ ಮನುಷ್ಯ ಇದ್ದೀನಿ. ಏಳ್ನೂರು ಕೊಟ್ರ ಬರ್ತನು, ಇಲ್ಲದ್ರ ಬರೋದಿಲ್ಲ.
ಹಲೋ ನೋಡಲಿ, ನಾನು ನೀನು ಚಡ್ಡಿ ದೋಸ್ತದೀವಿ, ಇಬ್ರಳು ಒಂದ ಊರಾಗ ಮದುವೆ ಆಗಿವಿ, ಹಂಗೆ ಯಾಕೆ ಮಾಡ್ತಿ? ಇಬ್ರಳಿಗೆ ಫಿಫ್ಟಿ ಫಿಫ್ಟಿ. ನಾ ಓಡ್ದಂಗೆ ಓಡೋದಾಕತಿ ಏನ್ಲೇ ದೋಸ್ತ, ನೋಡಲಿ ಒಟ್ಟು.
ಒಂದು ನಿಮಿಷ ತಡಿ ದೋಸ್ತ, ವಿಚಾರ ಮಾಡ್ತನ. ಊಟ ಹಾಕೀನಿ. ನಮ್ಮ ದೋಸ್ತ್ ನೋಡಿದ್ರ ನಾನು ಓಡಿದಷ್ಟು ಓಡೋದಾಗಲ್ಲ ಅನ್ನಕೈತೇನ. ಹೋಗ್ಲಿ, ಅವನ್ಕ ಇಬ್ರನ್ನ ಹೆಚ್ಚಿಗೆ ಹೊಡೆದ್ರೆ ಚಿಂತಿಲ್ಲ, ನಮ್ಮ ದೋಸ್ತ ಅದನ್ನ ಬೇರೆ ಅಲ್ಲ, ಇಬ್ರು ಫಿಫ್ಟಿ ಫಿಫ್ಟಿ ತಗೊಂಬಿಡಣ. ದೋಸ್ತ ಡೀಲ್ ಓಕೆಲೇ?
ದೋಸ್ತ ಹಂಗಾದ್ರೆ ಲಾಂಗ್ ಪಾಂಗ್ ಹಾಕ್ಯಂಬ, ಡೀಲ್ ಓಕೆ ಆತ. ಹಾ ಬಂದೆ.
ಲಾಂಗ್ ಅಲ್ಲಲೇ ದೋಸ್ತ, ಅದ್ರ ಜೊತೆ ಡಬಲ್ ಬ್ಯಾರಲ್ ಗಣ್ಣು ತರ ತಡಿ. ನಮ್ಮ ದೋಸ್ತ ಒಳ್ಳೆ ಡೀಲ್ ಹುಡ್ಕ್ಯಾನ, ಪಟ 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 ಹೋಗಿ ಬರ್ತಾಳೆ.
ದೋಸ್ತ, ಈ ಮಿಂಡ ಮಕ್ಕಳು ನಂಬಿ ಸಾವಿರ ರೂಪಾಯಿ ರೊಕ್ಕ ಫೋನ್ ಪೇ ಹಾಕ್ಬಿಟ್ಟಿವಿ. ಇವ್ರು ನೋಡ್ರ ಇಲ್ಲೇ ಬಂದ್ರೆ ಇವತ್ತು ನಮ್ಮ ಕತ್ ಪಕ್ಕಾ ಮುಗಿತಲೆ.
ಹೌದು ದೋಸ್ತ, ಇವ್ರು ನೋಡ್ರಿ ಇಲ್ಲೇ ಬಂದು ತಡ್ ತಡ್ಲಿ ದೋಸ್ತ, ಒಂದು ಸೌಂಡ್ ಯಾವ ಸೌಂಡ್ ಕೇಳ್ಸ? ಹೌದ್ಲೇ ದೋಸ್ತ, ಪಕ್ಕ ಹೌದ್ಲೇ ದೋಸ್ತ, ಅವ್ರ bullet sound R X sound ಕೇಳ್ಸಕತ್ತೈತೆ ದೋಸ್ತ, ಪಕ್ಕ ಬಂದ್ರ ದೋಸ್ತ.
ಹೌದಾ?
ಹ್ಞೂ ದೋಸ್ತ.
ಬಾ ನೋಡೋಣ.
ಲೇ ಹೊಟ್ಟೆಗೆ ಅನ್ನ ತುಂತೀರಿ, ನೀನು ಎಗ್ರೆ ತಿಂತೀರಿ ನೀವು? ಎಷ್ಟೊತ್ತಾತ್ಲೆ ಫೋನ್ ಮಾಡಿ ನಿಮಗೆ? ಅಲ್ಲೇ ಬಂದ್ರ ನಮ್ಮ ಇವತ್ತು ನಮ್ಮ ಕತ್ತಿನ ಮುಗ್ದು ಜಲ್ದಿ ಬರ್ಲಿ, ಬಿಡ್ಲಿ ಗಾಡಿನ ಫೋನ್ರಿ.
ಯಾವಂಡ್ಲಿ ಅವನೇನೋ ಬರ್ತನಂದ ನೀನು ಬರುವಲ್ಲ.
ಏ ಯಾವನ್ ತೋರ್ಸ್ರಲ್ಲಿ, ರಕ್ತ ಕುಡ್ದ್ ಬಿಡ್ತೀನಿ. ಜಿಮ್ ಮಾಡಿ ಬಂದಿ ನೋಡ್ರಿ ಅದ.
ಲೇ ದೋಸ್ತ, ಅಲ್ಲಿ ಬರಕತ್ತಾರ ಇಬ್ರು ಅವ್ರದ.
ಎಲ್ಲಿ ಅವರು?
ಲೇ ಲೇ ಮೆಲ್ಕ್ ಮಾತಾಡ್ಲಿ, ಒಂದ್ ಬಿ ಪಿ ಕುಡ್ಸಿನಿ, ಅವ್ರದ್ದು ಬೇಕಾತು ನಿಂದ್ ಬ್ಯಾಡ ಅಂತಲೇ.
ಅಲ್ಲಿದ್ದ ನಡ್ಸ್ಕೊಂತ ಬಂದಿದೆ. ಏ ತೋರ್ಸ್ರಲ್ಲ ಅವ್ರ.
ಲೇ ದೋಸ್ತ, ಅಲ್ಲಿದ್ದಂಗ ಅದಾರ ನೋಡ್ಲಿ, ಅವ್ರು ಹೊಡೆದ್ರ ಹೊಡ್ತಕ್ಕೆ ಬಲ್ಗಣ್ಣ ಕಾಣವಲ್ದಲ್ಲಿ.
ಲೇ ದೋಸ್ತ, ನೀನೇನ್ ಲೇ ಇಬ್ಬರು ಹೊಡೆದಾರ ಬಾ ಅಂತಂದ ಕರ್ಕೊಂಬಂದು ನಾಲ್ಕು ಮಂದಿ ಬಂದಾರ ಅಲ್ಲಿ. ಮತ್ತಿಗೆ ಒಮ್ಮರಿ ತಗೊಂಬಂದಾರ ಸ್ವಯಂ ಮಕ್ಳು.
ಅವ್ರ
ಅವ್ರ ನೋಡಿ ಹೇಳಿರ್ಲೆ, ಓಂ ಬರ್ಲೆ.
ದೋಸ್ತ, ಇವ್ ಯಾವ ಆಯುಧಗಳು ಸರಿ ಇಲ್ಲ ಲೇ, ನೋಡ್ಬೇಕಾರ ಅದ ಎಲ್ಲ ಸರಿ ಇಲ್ಲ. ನೀ ಬೇಕಾರೆ ಮುಂದೆ ಹೋಗು, ನಾನು ಆಯುಧ ತಾಂಬರ್ತನಲ್ಲಿ ಮಚ್ಚ ಗಿಚ್ಚೆಲ್ಲ.
ತಾಂಬ ಹೋಗು.
ಅಯ್ಯಪ್ಪ, ನನ್ನ ಜೀವ ಉಳಿತಪ್ಪ. ಈ ನನ್ನ ಮಕ್ಳು ನೋಡಿ ಬರ ದಾಂಡಿಗರು ಇದ್ದಂಗ ಅದಾರ ನಾಲ್ಕು ಜನ. ಅವನಿಗೆ ಬಿ ಪಿ ಕುಡಿಸ್ಬಿಟ್ಟಿನಿ, ಅವ್ ವರ್ಷನ್ ಸತ್ತಾರ ಸಾಯ್ಲಿ ಬಿಟ್ಟಾರ ಬಿಡ್ಲಿ.
ಲೇ ಗಡ ಮಸ್ತವ ಲೇ ದೋಸ್ತ.
ಏ ತಾಂಬರ್ತನಲೇ ದೋಸ್ತ.
ಆಯ್ತು ನಾ ಹೋಗ್ತಿರ್ತನ ಬಾ ಗಡ.
ಹಾ.
ಬಂದಲ್ಲ ಇವನ ಎಲ್ಲಿ?
ಇವನ ನೋಡ್ಲೆ, ಇವ್ ಲೇ ಇವನಲ್ಲ ಇನ್ನೊಬ್ಬನ, ಇವನ್ ಕೇಳ್ಸೇನ್ ಲೇ ರೊಕ್ಕ ಕೊಟ್ಟ ಹೊಡ್ಯಾಕ ನಮ್ಮನ್ನ.
ಇವ್ನು ಯಾರು? ಇವನು ನಮ್ಮೂರು ಹನುಮಪ್ಪನ ತೇರ್ನ ಜೊಕಲಿ ಆಡ್ಸೋ ಜೋಗ ಇದ್ದಂಗ ಅದಾನ ಇವ್ನಿಗೆ ಎಲ್ಲಿ ಬಾಡಿ ಬಂದಿರ ಯಾವಾರ ಯಮ್ಮ.
ಲೇ ಇರ್ಲೆ, ಅವನು ಇರ್ಲೆ, ನೀವು ನೋಡಿ ತಗರ್ಲೆ. ಲೇ ತಡಿ ತಡಿ ತಡಿ. ಲೇ ಸಾಕ್ ಬಿಡ್ಲೆ ಸಾಕ, ಇವನು ಉರ್ಲಿಲ್ಲ ಇನ್ನೊಬ್ಬನ ನಾವು ನೋಡ್ಕೇನ ಅಂತಳ್ಳೆ.
ಲೇ ಲೇ ಅವನೇ ಒಂದ್ ಬಿ ಪಿ ಕೊಡ್ಸಿದ್ದೆ, ನಿಶೆಯವ್ರಿಗೆ ಹೊಡೆದಿರಲ್ಲ, ನಾಳೆ ನೋಡ್ಕೊಂತ ನಿಮ್ಮನ್ನ.
ಏ.
<laughs> No, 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 no. <laughs>